ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. Panchakarma ಸೂತ್ರ ಮಾಲಿಕೆಯ ನಾಲ್ಕನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಪೂರ್ವಕರ್ಮ, ಪ್ರಧಾನ ಕರ್ಮ, ಪಶ್ಚಾತ್ ಕರ್ಮ ಇವುಗಳ ಬಗೆಗಿನ ಮಾಹಿತಿಯನ್ನ ನಾವು ಕೊಡ್ತಾ ಇದ್ವಿ. ಹಾಗೆ ಇಂದಿನ ಸಂಚಿಕೆಯಲ್ಲಿ ವಮನ, ವಿರೇಚನ ಈ ಎರಡು Panchakarma ಚಿಕಿತ್ಸೆಯ ಪೂರ್ವಕರ್ಮ, ಪ್ರಧಾನ ಕರ್ಮ ಹಾಗೂ ಪಶ್ಚಾತ್ ಕರ್ಮದ ಕುರಿತು ಸಂಕ್ಷಿಪ್ತವಾಗಿ ಮಾಹಿತಿಯನ್ನ ನೀಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತೇವೆ. ಹಾಗಾಗಿ ಮಾಹಿತಿಯನ್ನ ಸಂಪೂರ್ಣವಾಗಿ ಪಡೆಯಲು ವಿಡಿಯೋವನ್ನ ಕೊನೆ ತನಕ ನೋಡಿ. ನೀವೇನಾದ್ರೂ ನಮ್ಮ ಈ ಚಾನೆಲ್ ಅನ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಲು ಮರೆಯಬೇಡಿ. ವಮನ ಚಿಕಿತ್ಸೆಯೇ ಆಗಿರಬಹುದು ಅಥವಾ ವಿರೇಚನ ಚಿಕಿತ್ಸೆಯೇ ಆಗಿರಬಹುದು, ಸೀದಾ ಬಂದ ತಕ್ಷಣದಲ್ಲಿ ಮೊಟ್ಟ ಮೊದಲು ಸ್ನೇಹಪಾನ ಮಾಡುವಂಥದ್ದು ಚಿಕಿತ್ಸಾ ಪದ್ಧತಿಯ ಕ್ರಮ ಅಲ್ಲ. ಸ್ನೇಹಪಾನ ಮಾಡುವ ಪೂರ್ವದಲ್ಲಿ ದೀಪನ ಪಾಚನವನ್ನ ಮಾಡುವಂಥದ್ದು, ಅಗ್ನಿಯ ಬಗ್ಗೆ ಒಂದು ನಿರ್ಣಯ ಮಾಡುವಂಥದ್ದು, ಆ ಒಂದು ವ್ಯಕ್ತಿಯಲ್ಲಿ ಕೋಷ್ಠ ನಿರ್ಣಯ ತುಂಬಾ ಮುಖ್ಯವಾದದ್ದು. ಕೋಷ್ಠ ಅಂತ ಬಂದಾಗ ಕ್ರೂರ ಕೋಷ್ಠ, ಮೃದು ಕೋಷ್ಠ, ಮಧ್ಯಮ ಕೋಷ್ಠ ಈ ರೀತಿಯಾಗಿ ನಿರ್ಣಯವನ್ನ ಮಾಡ್ಲಾಗತ್ತೆ. ಮೃದು ಕೋಷ್ಠ ಅಂತ ಅಂದ್ರೆ ಏನು? ಯಾವ ವ್ಯಕ್ತಿ ಒಂದು ಸ್ವಲ್ಪ ಜಾಸ್ತಿ ಈಗ ಹಾಲನ್ನು ಅಥವಾ ಕಬ್ಬಿನ ಹಾಲನ್ನು ಕುಡಿದ್ರೂ ಸಹ ಅವರಲ್ಲಿ ಪದೇ ಪದೇ ಮೆತ್ತಗೆ ಮೆತ್ತಗಿನ ಮಲವಿಸರ್ಜನೆ ಆಗತ್ತೋ ಅವರನ್ನ ಮೃದು ಕೋಷ್ಠ ಇರುವಂತಹ ವ್ಯಕ್ತಿ ಅಂತ ಹೇಳ್ತೀವಿ. ಹಾಗೆ ಯಾರಲ್ಲಿ ಪಿತ್ತ ಪ್ರಕೃತಿ ಸಾಮಾನ್ಯವಾಗಿ ಇರುತ್ತೋ ಅವರಲ್ಲಿ ಕೂಡ ಮೃದು ಕೋಷ್ಠವನ್ನು ನಾವು ನೋಡ್ತೇವೆ.
ಹೌದು.
ಹಾಗೆ ಕ್ರೂರ ಕೋಷ್ಠ ಅಂತಂದ್ರೆ ಅತ್ಯಂತ ಹೆಚ್ಚಿನ ಮಲಬದ್ಧತೆಯ ಸಮಸ್ಯೆಯಿಂದ ಬಳಲುವುದು ಅಥವಾ ಮಲವಿಸರ್ಜನೆ ಆಗುವಾಗ ತುಂಬಾ ಕಷ್ಟಪಟ್ಟು ಪ್ರಯತ್ನದಿಂದ ಮಾಡ್ಬೇಕಾಗಿರುವಂಥದ್ದು ಅಥವಾ ತುಂಬಾ ಗಟ್ಟಿಯಾದಂತಹ ಮಲವಿಸರ್ಜನೆ ಆಗ್ತಾ ಇರುವಂಥದ್ದನ್ನ ಕ್ರೂರ ಕೋಷ್ಠ ಅಂತ ಹೇಳ್ತೀವಿ. ಹಾಗೆ ಮಧ್ಯಮ ಕೋಷ್ಠ ಅಂತಂದ್ರೆ ತೀರಾ ಗಟ್ಟಿಯೂ ಅಲ್ಲದೆ ತೀರಾ ಮೆತ್ತೂ ಅಲ್ಲದೆ ಇರುವ ರೀತಿಯಲ್ಲಿ ಸರಿಯಾಗಿ ಫಾರ್ಮ್ ಆಗಿರುವಂತಹ ಮಲವಿಸರ್ಜನೆ ಆಗ್ತಾ ಇದ್ರೆ ಅದನ್ನ ಮಧ್ಯಮ ಕೋಷ್ಠ ಅಂತ ಹೇಳ್ತೀವಿ. ನಿಮಗೆ ವಮನ ಚಿಕಿತ್ಸೆಯನ್ನ ಅಥವಾ ವಿರೇಚನ ಚಿಕಿತ್ಸೆಯನ್ನ ನೀಡುವ ಮೊದಲು ಈ ಒಂದು ಕೋಷ್ಠವನ್ನು ನಿರ್ಣಯ ಮಾಡೋದು ಕೂಡ ವೈದ್ಯರಾದವರಿಗೆ ಅತ್ಯಂತ ಪ್ರಮುಖವಾದಂತಹ ಒಂದು ಅಂಶ ಆಗಿರುತ್ತೆ.
ಯಾಕೆ ಅಂತಂದ್ರೆ ನಾವು ಸ್ನೇಹಪಾನವನ್ನ ಮಾಡ್ಬೇಕಿದ್ರೆ ಮೃದು ಕೋಷ್ಠ, ಮಧ್ಯಮ ಕೋಷ್ಠ ಹಾಗೂ ಕ್ರೂರ ಕೋಷ್ಠ ಇವುಗಳನ್ನ ನೋಡಿ ನಾವು ಸ್ನೇಹಪಾನವನ್ನ ಮಾಡ್ಬೇಕು. ಕ್ರೂರ ಕೋಷ್ಠದವರಿಗೆ ಸ್ನೇಹಪಾನ ತುಂಬಾ ಹೆಚ್ಚಿಗೆ ಬೇಕಾಗತ್ತೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಸ್ನೇಹಪಾನ ಮೃದು ಕೋಷ್ಠದವರಿಗೆ ಮೂರು ದಿವಸ ಬೇಕಾದ್ರೆ ಮಧ್ಯಮ ಕೋಷ್ಠದವರಿಗೆ ನಾಲ್ಕು ಐದು ದಿವಸ ಬೇಕಾಗಬಹುದು. ಕ್ರೂರ ಕೋಷ್ಠದವರಿಗೆ ಐದು ಆರು ಅಥವಾ ಏಳು ದಿವಸವರೆಗೂ ಸ್ನೇಹಪಾನ ಬೇಕಾಗಬಹುದು. ಹೀಗೆ ಕೋಷ್ಠದ ಆಧಾರದ ಮೇಲೆ ನಾವು ಸ್ನೇಹಪಾನವನ್ನು ನಿರ್ಣಯ ಮಾಡ್ಬೇಕಾಗತ್ತೆ.
ಹೌದು, ಅಷ್ಟೇ ಅಲ್ಲದೆ ಅಗ್ನಿ ಅಗ್ನಿಬಲ ಹೇಗಿದೆ ಅಂತ ನೋಡ್ಕೊಂಡು ಅಗ್ನಿಯನ್ನ ಹೆಚ್ಚು ಮಾಡ್ಕೊಳ್ಳದೆ ನಾವು ಸ್ನೇಹಪಾನವನ್ನ ನೀಡಿದ್ರೆ ಅಜೀರ್ಣಾವಸ್ಥೆ ಬಂದ್ಬಿಡುತ್ತೆ. ಸ್ನೇಹ ಅಜೀರ್ಣ ಲಕ್ಷಣ ಆಗ್ಬಾರ್ದು, ನಮಗೆ ಸ್ನೇಹ ಜೀರ್ಣವಾಗ್ಬೇಕು.
ಹೌದು
ಆಗ ಮಾತ್ರ ಔಷಧಿ ದೇಹದ ಪ್ರತಿಯೊಂದು ಭಾಗಕ್ಕೆ ಹೋಗಿ ಆ ಒಂದು ವಮನ ಚಿಕಿತ್ಸೆ ಅಥವಾ ವಿರೇಚನ ಚಿಕಿತ್ಸೆ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ.
ಹೌದು, ಯಾಕಂತಂದ್ರೆ ಇಲ್ಲಿ ನಾವು ದೀಪನ ಪಾಚನ, ಅಗ್ನಿ ದೀಪನ ಆಗ್ಬೇಕು ಹಾಗೂ ಆಮ ಪಾಚನ ಆಗ್ಬೇಕು.
ಆಮ ಪಾಚನ ಆಗ್ಬೇಕು ಹೇಳಾದ್ರೆ ನಾವು ಸರಿಯಾಗಿ ದೀಪನ ಪಾಚನವನ್ನ ಮಾಡ್ಕೊಳ್ದಿದ್ರೆ ಆಮ ಪಾಚನ ಆಗೋದಿಲ್ಲ.
ಹೌದು. ಸೊ ಮೊಟ್ಟ ಮೊದಲನೇದಾಗಿ ಪೂರ್ವಕರ್ಮದ ಬಗ್ಗೆ ಮಾತಾಡುವಾಗ ವಮನ ಅಥವಾ ವಿರೇಚನ ಎರಡೂ ಚಿಕಿತ್ಸೆಗಳಲ್ಲಿ ಕೋಷ್ಟವನ್ನು ನಿರ್ಣಯ ಮಾಡೋದು, ನಿಮ್ಮ ಕೋಷ್ಟ ಮೃದುವೋ ಮಧ್ಯಮವೋ ಅಥವಾ ಕ್ರೂರ ಕೋಷ್ಟವೋ ಅನ್ನುವಂಥದ್ದು. ಹಾಗೆ ಅಗ್ನಿ, ನಿಮ್ಮಲ್ಲಿ ಏನಾದ್ರೂ ಮಂದಾಗ್ನಿ ಅವಸ್ಥೆ ಇದ್ರೆ ಆಗ ಓ ಮಂದಾಗ್ನಿ ಇದೆ ಇವರಿಗೆ ವಿರೇಚನ ಮಾಡಕ್ಕಾಗಲ್ಲ ಅಂತ ಬಿಡೋದು ಪರಿಹಾರ ಅಲ್ಲ.
ಹೌದು.
ಮಂದಾಗ್ನಿ ಇದೆ, ಹಾಗಾಗಿ ಅಗ್ನಿ ದೀಪನಕ್ಕಾಗಿ ಔಷಧಿಯನ್ನ ನೀಡಿ ದೀಪನವನ್ನ ಮಾಡಿಕೊಂಡು ಅಗ್ನಿಯನ್ನ ಹೆಚ್ಚಿಸಿಕೊಂಡು ತದನಂತರದಲ್ಲಿ ನಾವು ಸ್ನೇಹಪಾನವನ್ನ ಕೊಡುವಂಥದ್ದು. ಸೊ ಸಾಮಾನ್ಯವಾಗಿ ಹೇಳೋದಾದ್ರೆ ಮೊದಲೊಂದು ಬಾರಿ ನಾಡಿ ಪರೀಕ್ಷೆಯನ್ನ ನೋ ಮಾಡಿದಾಗ ಇದೆಲ್ಲವನ್ನ ನಿರ್ಣಯ ಮಾಡಬಹುದು. ಇವರ ಕೋಷ್ಟ ಹೇಗಿದೆ, ಅಗ್ನಿ ಹೇಗಿದೆ, ಯಾವ ದೋಷ ಪ್ರಿಡಾಮಿನೆಂಟ್ ಆಗಿದೆ, ಇದನ್ನೆಲ್ಲ ನಿರ್ಣಯ ಮಾಡಿಕೊಂಡು ತದನಂತರ ಚಿಕಿತ್ಸೆಯನ್ನ ಶುರು ಮಾಡುವ ಮೊದಲು ದೀಪನ ಪಾಚನ ಕಷಾಯವನ್ನ ನೀಡೋದಾಗಿರ್ಬೋದು. ಹಾಗೆ ಹಿಂದಿನ ದಿನ ಆ ವ್ಯಕ್ತಿಯನ್ನ ಥೆರಪಿಗೆ ಸಿದ್ಧಗೊಳಿಸ್ಲಿಕ್ಕೆ ಅಂತ.
ಅದಕ್ಕಾಗಿ ಹೇಳಿದ್ದಲ್ವಾ, ದರ್ಶನ ಸ್ಪರ್ಶನ ಪ್ರಶ್ನ, ಇದು ಮೂರು ರೀತಿಯಾಗಿ ನಾವು ರೋಗಿಯ ಪರೀಕ್ಷೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ದರ್ಶನ ಪರೀಕ್ಷೆ ಕೆಲವೊಂದು ನೋಡ್ಕೊಳ್ಳೇ ಗೊತ್ತಾಗತ್ತೆ. ಸ್ಪರ್ಶನ ನಾವು ಅವ್ರ ಚೆಕಪ್ ಮಾಡಿ ನೋಡ್ಬೇಕು, ಮುಟ್ಟಿ ನೋಡ್ಬೇಕಾಗತ್ತೆ. ಹಾಗೂ ಪ್ರಶ್ನೆ ಪರೀಕ್ಷೆ, ಕೆಲವೊಂದಿಷ್ಟು ನಾವು ಅವ್ರ ಹತ್ರ ಪ್ರಶ್ನೆಗಳನ್ನ ಕೇಳಿ ಅವರ ಅಗ್ನಿಬಲ ಹೇಗಿದೆ, ಕೋಷ್ಠ ಹೇಗಿದೆ, ಇವುಗಳ ಬಗ್ಗೆ ನಾವು ಪ್ರಶ್ನೆಯ ಮೂಲಕ ಕೇಳ್ಕೊಳ್ಬೇಕು. ಕೇಳ್ಕೊಂಡು ಸರಿಯಾಗಿ ಅವರನ್ನ ಚೆಕಪ್ ಮಾಡಿ ನೋಡ್ಕೊಂಡು ನಂತರ ನಾವು ಅವರಿಗೆ ಯಾವ ಸ್ನೇಹವನ್ನು ಉಪಯೋಗಿಸ್ಬೇಕು. ಸ್ನೇಹ ಅಂತ ಬಂದಾಗ ಚತುರ್ವಿಧ ಸ್ನೇಹವನ್ನ ಹೇಳ್ತಾರೆ. ಯಥಾ, ತೈಲ, ಘೃತ, ವಸ ಹಾಗೂ ಮಜ್ಜ, ನಾಲ್ಕು ರೀತಿಯ ಚತುರ್ವಿಧ ಸ್ನೇಹವನ್ನ ಹೇಳಿದ್ದಾರೆ. ಇಲ್ಲಿ ಎರಡು ರೀತಿಯದನ್ನು ಕೂಡ ಒಟ್ಟಿಗೆ ಯೂಸ್ ಮಾಡಬಹುದು. ಯಮಕ ಸ್ನೇಹ ಅಂತ ಹೇಳ್ತಾರೆ, ಎರಡನ್ನೂ ಕೂಡ ಸೇರಿಸಿ ಕೂಡ ಉಪಯೋಗಿಸ್ಬೋದು ನಾವಿಲ್ಲಿ, ಅಥವಾ ಮೂರನ್ನು ಸೇರಿಸಿ ಉಪಯೋಗಿಸ್ಬೋದು, ನಾಲ್ಕನ್ನು ಸೇರಿಸಿ ಉಪಯೋಗಿಸ್ಬೋದು. ಸಾಮಾನ್ಯವಾಗಿ ನಾವು ಸ್ನೇಹಪಾನ ಅಂತಂದಾಗ ಮುಖ್ಯವಾಗಿ ತುಪ್ಪವನ್ನು ಉಪಯೋಗಿಸ್ತೇವೆ. ಯಾಕಂತಂದ್ರೆ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು ತುಪ್ಪ ಅಂತ. ಅದಕ್ಕೆ ನಾವು
ಅಷ್ಟೇ ಅಲ್ಲದೆ ನಾವು ಸೈಂಟಿಫಿಕಲಿ ನೋಡೋದಾದ್ರೂ ತುಪ್ಪದಲ್ಲಿರುವಂತಹ ಏನು ಫ್ಯಾಟ್ ಕಂಟೆಂಟ್ ಇದೆ, ಅದರ ಮೊಲಿಕ್ಯುಲರ್ ಸ್ಟ್ರಕ್ಚರ್ ಏನಿದೆ, ಇದಕ್ಕೆ ಮಾತ್ರ ನಮ್ಮ ಮೆದುಳಿನ ಈ ಒಂದು ಬ್ಲಡ್ ಬ್ರೈನ್ ಬ್ಯಾರಿಯರ್ ಅನ್ನ ದಾಟುವಂತಹ ಸಾಮರ್ಥ್ಯ ಇರುವಂಥದ್ದು.
ಹೌದು
ಹಾಗಾಗಿ ಬ್ಲಡ್ ಬ್ರೈನ್ ಬ್ಯಾರಿಯರ್ನ ದಾಟಿ ನಿಮ್ಮ ನರಮಂಡಲಕ್ಕೂ ಪುಷ್ಟಿಯನ್ನ ಕೊಡ್ಲಿಕ್ಕೆ ಈ ಸ್ನೇಹಪಾನದಲ್ಲಿರುವ ಔಷಧಿಗಳಿಗೆ ಸಹಾಯ ಆಗ್ಬೇಕು ಅಂದಾಗ ಅದನ್ನ ಘೃತದಲ್ಲಿ ಸ್ನೇಹದಲ್ಲಿ ನೀಡೋದು, ಈ ಘೃತದಲ್ಲಿ ಸ್ನೇಹಪಾನ ಮಾಡಿಸೋದು ಅತ್ಯಂತ ಶ್ರೇಷ್ಠ. ಇಲ್ಲಿ ಸ್ನೇಹಪಾನದಲ್ಲಿ ಬಳಸುವಂತಹ ತುಪ್ಪ ಏನಿದೆ ಇದು ಒಂದು ವೆಹಿಕಲ್ ಇದ್ದಂತೆ.
ಹೌದು.
ಆ ವೆಹಿಕಲ್ ನಲ್ಲಿ ಎಲ್ಲ ಔಷಧಿ ದ್ರವ್ಯಗಳನ್ನ ಹಾಕಿ ಅದನ್ನ ಪ್ರೊಸೆಸ್ ಮಾಡಿ ನಿಮಗೆ ನೀಡುವಂಥದ್ದು. ನಿಮ್ಮ ಅಗ್ನಿಯ ಆಧಾರದ ಮೇಲೆ, ನಿಮ್ಮ ರೋಗದ ಆಧಾರದ ಮೇಲೆ ಅದನ್ನ ನೀಡುವಂತಹ ಒಂದು ಪ್ರಯತ್ನ ಮಾಡ್ತಾರೆ. ಸೊ ಮೊಟ್ಟ ಮೊದಲನೇದಾಗಿ ಪೂರ್ವಕರ್ಮ ಅಂತ ಬಂದ್ರೆ ಇಲ್ಲಿ ದೀಪನ ಪಾಚನ, ಸ್ನೇಹಪಾನ, ಅಭ್ಯಂಗ ಸ್ವೇದ ಇದೆಲ್ಲವೂ ಕೂಡ ಪೂರ್ವಕರ್ಮದಲ್ಲಿಯೇ ಬರುತ್ತೆ.
ಹೌದು.
ವಮನಕ್ಕೂ ಹೌದು, ವಿರೇಚನಕ್ಕೂ ಹೌದು. ಹಾಗಿದ್ರೆ ಈ ಪೂರ್ವಕರ್ಮವನ್ನ ಎಷ್ಟು ದಿನ ಮಾಡ್ಬೇಕು, ದೀಪನ ಪಾಚನ ಎಷ್ಟು ದಿನ ಮಾಡ್ಬೇಕು ಸರ್?
ಅವರ ಅಗ್ನಿ ಹಾಗೂ ಕೋಶದ ಆಧಾರದ ಮೇಲೆ ಎಷ್ಟು ದಿನದ ದೀಪನ ಪಾಚನ ಬೇಕು ಹೇಳೋದನ್ನ ನಿರ್ಧಾರ ಮಾಡ್ಬೇಕಾಗತ್ತೆ. ಈಗ ಒಬ್ಬನ ಅಗ್ನಿ ಚೆನ್ನಾಗಿದೆ ಅಂತ ಹೇಳಿದಾಗ ನಾವು ಅವರಿಗೆ ಕಡಿಮೆ ದಿನ ದೀಪನ ಪಾಚನ ಸಾಕಾಗತ್ತೆ. ಅದು ಒಂದು ದಿನ ಸಾಕಾಗ್ಬೋದು, ಎರಡು ದಿನ ಸಾಕಾಗ್ಬೋದು, ಅಥವಾ ಮೂರು ದಿನ ಸಾಕಾಗ್ಬೋದು. ಕೆಲವೊಬ್ಬರಿಗೆ ವಾರಗಟ್ಟಲೆ ಬೇಕಾಗತ್ತೆ, ತುಂಬಾ ಅಗ್ನಿ ಮಾಂದ್ಯ ಇದ್ದಾಗ. ಆವಾಗ ನಾವು ಒಂದು ವಾರ ಎಂಟು ಹತ್ತು ದಿವಸವರೆಗೂ ನಾವು ದೀಪನ ಪಾಚನವನ್ನ ಮಾಡ್ಬೇಕಾಗತ್ತೆ. ಕೆಲವೊಬ್ಬರ ದೇಹದಲ್ಲಿ ಆಮಸ್ಥಿತಿ ಹೇಗಿರತ್ತೆ ಅಂತಂದ್ರೆ ಸೆಲ್ಯುಲರ್ ಲೆವೆಲಲ್ಲಿ ಆಮ ಇರುತ್ತೆ, ಜಾಯಿಂಟ್ ಜಾಯಿಂಟ್ಗಳಲ್ಲೆಲ್ಲ ಆಮ ಇರುತ್ತೆ. ಆವಾಗ ನಾವು ಬರೀ ಹೊಟ್ಟೆ ಕೊಟ್ಟು ದೀಪನ ಪಾಚನ ಮಾಡೋದಷ್ಟೇ ಅಲ್ಲ, ಅಗ್ನಿ ಚಿಕಿತ್ಸಾ ಲೇಪಗಳನ್ನು ಹಾಕಿ ಕೂಡ ದೀಪನ ಪಾಚನವನ್ನ ಮಾಡ್ಬೇಕಾಗತ್ತೆ. ನಾವು ಕೆಲವೊಮ್ಮೆ ಲೇಪ ಮಾಡ್ಕೋತೀವಿ, ಲೇಪ ಮಾಡಿ ಅವರಿಗೆ ನಾವು ಹಾಟ್ ಪ್ಯಾಕ್ ಅನ್ನ ಕೊಡ್ತೀವಿ, ಪತ್ರಪಿಂಡ ಸ್ವೇದವನ್ನ ಕೊಡ್ತೀವಿ. ಹೀಗೆ ನಾವು ಬರೀ ಮೆಡಿಸಿನ್ ಒಂದರಿಂದನೇ ಮಾಡುವಂಥದ್ದಲ್ಲ ಇದು. ತುಂಬಾ ಜನ ಏನ್ ಅನ್ಕೋತಾರೆ ಅಂತಂದ್ರೆ ಈ ದೀಪನ ಪಾಚನ ಹೇಳುವಂತಹದ್ದು ಇನ್ನೊಂದು ಟ್ಯಾಬ್ಲೆಟ್ ಕೊಡ್ತಾರೆ ಅಥವಾ ಕಷಾಯ ಕೊಡ್ತಾರೆ, ಕುಡ್ದಷ್ಟೇ ಆಯ್ತು ಅಂತ. ಬರೀ ಇದು ಒಂದೇ ದೀಪನ ಪಾಚನ ಅಲ್ಲ. ದೀಪನ ಪಾಚನ ಹೇಳುವಂಥದ್ದು ನಾವು ಯೂಸ್ವಲಿ ಕಾಮನ್ ಆಗಿ ಮಾಡುವಂತಹದ್ದು ಕಷಾಯದಿಂದನೋ ಗುಳಿಗೆಯಿಂದನೋ ಮಾಡ್ತೀವಿ. ಆದ್ರೆ ಸುಲಭವಾಗಿ ಅದು ಆಗದೆ ಇದ್ದಾಗ ಆ ಒಂದು ಸ್ಥಿತಿಯಲ್ಲಿ ನಾವು ಅವ್ರಿಗೆ ನಾವು ಲೇಪಗಳನ್ನೆಲ್ಲ ಹಾಕಿ ದೀಪನ ಪಾಚನವನ್ನ ಮಾಡ್ಬೇಕಾಗತ್ತೆ. ಇಲ್ಲಿ ದೀಪನ ಪಾಚನ ಅಂತ ಹೇಳಿದಾಗ ಯುಕ್ತಿ ಹೇಳುವಂಥದ್ದು ತುಂಬಾ ಮುಖ್ಯ. ಯಾವ ರೀತಿ ನಾವು ಪ್ಲಾನ್ ಅನ್ನ ಮಾಡ್ಬೇಕು ಅಂತ. ಪ್ರತಿಯೊಬ್ಬರಿಗೂ ಒಂದೇ ರೀತಿಯ ದೀಪನ ಪಾಚನ ಉಪಯೋಗಿಸ್ಲಿಕ್ಕೆ ಬರುವುದಿಲ್ಲ. ಅವರ ಕೋಷ್ಠ ಹಾಗೂ ಅಗ್ನಿ ಆಧಾರದ ಮೇಲೆ ಅವರ ಅಷ್ಟವಿಧ ನಾಡಿ ಪರೀಕ್ಷೆಯನ್ನ ಮಾಡಿ ನಾವು ಅವರಿಗೆ ಯಾವ ರೀತಿಯ ದೀಪನ ಪಾಚನವನ್ನು ಕೊಡಬೇಕು, ಹೇಗೆ ಕೊಡ್ಬೇಕು ಹೇಳೋದನ್ನ ನಿರ್ಧಾರ ಮಾಡಬೇಕು. ಆವಾಗಲಷ್ಟೇ ನಾವು ಅವರ ಮುಂದಿನ ಹಂತಕ್ಕೆ ಸ್ನೇಹಪಾನಕ್ಕೆ ಸಿದ್ಧಪಡಿಸ್ಲಿಕ್ಕೆ ಸಾಧ್ಯ. ಇಲ್ಲಿ ಪ್ರತಿಯೊಂದು ಹಂತಗಳು ಕೂಡ ಇಂಪಾರ್ಟೆಂಟು. ದೀಪನ ಪಾಚನ ಚೆನ್ನಾಗ್ ಆದಷ್ಟೇ ಸ್ನೇಹಪಾನ ಚೆನ್ನಾಗಾಗತ್ತೆ, ಸ್ನೇಹಪಾನ ಚೆನ್ನಾಗಾದಷ್ಟೇ ಸ್ವೇದನ ಚೆನ್ನಾಗಾಗತ್ತೆ. ಇವೆಲ್ಲವೂ ಚೆನ್ನಾಗಾದ್ರೆ ಮುಂದೆ ವಮನ ಅಥವಾ ವಿರೇಚನೆಗಳು ಚೆನ್ನಾಗಿ ಆಗುವಂಥದ್ದು ಅಲ್ವಾ?
ಹೌದು, ಹೇಗೆ ಒಂದು ಮೆದು ಇಲ್ಲದೆ ಗಟ್ಟಿಯಾಗಿರುವಂತಹ ಕಟ್ಟಿಗೆಯನ್ನ ನೀವು ಬೆಂಡ್ ಮಾಡ್ಲಿಕ್ಕೆ ಹೋದ್ರೆ ಅದು ಮುರಿದು ಹೋಗುತ್ತೋ, ಅದೇ ತರ ನಮ್ಮ ದೇಹದಲ್ಲಿ ಸ್ನೇಹಪಾನವನ್ನ ಕೊಡದೆ, ಅಭ್ಯಂಗ ಸ್ವೇದನವನ್ನ ಕೊಡದೆ ನೇರವಾಗಿ ವಿರೇಚನ ಅಥವಾ ವಮನ ಚಿಕಿತ್ಸೆಯನ್ನ ನೀಡ್ಲಿಕ್ಕೆ ಹೋದಾಗ ನಮ್ಮ ದೇಹಕ್ಕೆ ಒಳಗಡೆಯಿಂದ ಡ್ಯಾಮೇಜ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸೊ ದೇಹಕ್ಕೆ ಯಾವುದೇ ರೀತಿಯಲ್ಲಿ ಹಾನಿ ಆಗದೆ ಚಿಕಿತ್ಸೆ ನೆರವೇರ್ಬೇಕು ಅಂದಾಗ ದೀಪನ, ಪಾಚನ, ಸ್ನೇಹಪಾನ, ಅಭ್ಯಂಗ ಸ್ವೇದ ಇದೆಲ್ಲ ತಯಾ ತಯಾರಿಗಳು ಕೂಡ ತುಂಬಾ ಮುಖ್ಯ. ಅದಾದ ನಂತರ ಸ್ನೇಹಪಾನವೂ ಅಷ್ಟೇ. ಸ್ನೇಹಪಾನ ಅಂದ್ರೆ ನೀವು ಮನೆಯಲ್ಲೇ ಒಂದಿಷ್ಟು ಅಳತೆ ಮಾಡ್ಕೊಂಡು ಕುಡಿದ್ಬಿಟ್ಟೆ ಆಮೇಲೆ ರೆಸ್ಟ್ ಮಾಡಿದೆ ಅಂತ ಅಲ್ಲ. ಆ ಸ್ನೇಹಪಾನವನ್ನ ಮಾಡಿದ ನಂತರದಲ್ಲಿ ಕೆಲವೊಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಮತ್ತೆ ಫುಡ್ ಏನ್ ತಗೋತಾರೆ, ಎಷ್ಟು ಗಂಟೆಗೆ ತಗೊಳ್ತಾರೆ, ಇದೆಲ್ಲವೂ ಕೂಡ ವೈದ್ಯರ ಮಾರ್ಗದರ್ಶನದಲ್ಲಿಯೇ ಆಗ್ಬೇಕಾದದ್ದು ಕೂಡ ಅಷ್ಟೇ ಪ್ರಮುಖವಾದಂಥದ್ದು. ಹಾಗೇನೆ ಆ ಸ್ನೇಹಪಾನ ಯಾವಾಗ ನಾವು ನಿಲ್ಲಿಸ್ಬೇಕು, ಮೂರು ದಿನಕ್ಕ, ನಾಲ್ಕು ದಿನಕ್ಕ, ಐದು ದಿನಕ್ಕ, ಏಳು ದಿನಕ್ಕ ಅನ್ನುವಂಥದ್ದು ಆಯಾ ದಿನವೇ ವೈದ್ಯರು ನೋಡಿ ನಿರ್ಧಾರ ಮಾಡತಕ್ಕದ್ದು.
ಹೌದು, ಸ್ನೇಹಪಾನ ಹೇಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಇಡೀ ಒಂದು ವಮನ ವಿರೇಚನದಲ್ಲಿ ಸ್ನೇಹಪಾನ ಚೆನ್ನಾಗಿ ಆದಷ್ಟೇ ಅದೊಂದು ಪ್ಲಾಟ್ಫಾರ್ಮ್ ಇದ್ದಂಗೆ, ತಳಹದಿ ಇದ್ದಂಗೆ. ಸೊ ನಾವು ಸ್ನೇಹಪಾನ ಬಗ್ಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ಬೇಕಾಗತ್ತೆ. ನಾವು ಮುಂಬರುವ ವಿಡಿಯೋದಲ್ಲಿ ನಿಮ್ಗೆ ಸ್ನೇಹಪಾನ ಅಂತಂದ್ರೆ ಏನು, ಯಾವ ರೀತಿಯ ಸ್ನೇಹಪಾನವನ್ನ ಮಾಡಬೇಕು, ಯಾವ ಯಾವ ರೀತಿ ಕಾಂಬಿನೇಷನ್ ಮಾಡಿ ನಾವು ಸ್ನೇಹಪಾನವನ್ನ ಮಾಡಬಹುದು, ಇದರ ಪ್ರಾಮುಖ್ಯತೆ ಏನು, ಸ್ನೇಹಪಾನವನ್ನ ಮಾಡ್ಲಿಕ್ಕೆ ಕ್ರೈಟೀರಿಯಾಗಳು ಏನೇನು, ಇವೆಲ್ಲದ್ರ ಬಗ್ಗೆ ನಾವು ಸವಿವರವಾಗಿ ತಿಳ್ಕೊಳ್ಳುವ.
ಖಂಡಿತ ಹೌದು. ಹೀಗೆ Panchakarma ಅನ್ನೋದು ಒಂದು ವಿಶಾಲವಾದ ಸಾಗರ ಇದ್ದಂತೆ.
ಆ ಸ್ನೇಹ ಆ ಸ್ನೇಹಪಾನ ಮಾಡ್ಲಿಕ್ಕೆ ನಮ್ಮೆಲ್ಲ ಗೋಮಾತೆಯರ ಗೋಘೃತಗಳು ಬೇಕಾಗತ್ತೆ.
ಹೌದು, ಅದ್ರಲ್ಲಿ ಆ ಗೋಘೃತ ಅನ್ನೋದು ವೆಹಿಕಲ್ ಆಗಿರೋದ್ರಿಂದ ಅದೇ ಸರಿಯಾಗಿಲ್ಲ ಅಂತಂದ್ರೆ, ಗಾಡಿನೇ ಚೆನ್ನಾಗಿಲ್ಲ ಅಂದ್ರೆ ನಾವ್ ಎಲ್ಲಿ ಪ್ರಯಾಣ ಮಾಡಕ್ಕಾಗತ್ತೆ ಹೇಳಿ. ಹಾಗಾಗಿ ಈ ಗೋಮಾತೆಯರು, ಗೋಮಾತೆಯರಿಂದ ಪಡೆದಂತಹ ಶುದ್ಧವಾದಂತಹ ಘೃತ ಕೂಡ ನಿಮ್ಮ Panchakarma ಚಿಕಿತ್ಸೆ ಯಶಸ್ವಿ ಆಗ್ಲಿಕ್ಕೆ ಅತ್ಯಂತ ಪ್ರಮುಖವಾಗಿ ಬೇಕಾದದ್ದು. ಸೊ ನಿಮ್ಮ ಪಂಚಕರ್ಮಕ್ಕೂ ಹಾಗೂ ನಮ್ಮ ಗೋಮಾತೆಯರಿಗೂ ನೇರವಾದ,
ಅದಕ್ಕಾಗಿ ನಾವು ನಮ್ಮ ಗೋಶಾಲೆಯಲ್ಲಿ ನೂರಕ್ಕಿಂತ ಹೆಚ್ಚಿಗೆ ದೇಸಿ ಹಸುಗಳನ್ನು ಸಾಕ್ತಾ ಇದ್ದೇವೆ.
ಹೌದು, ಇಲ್ಲಿ ನಮ್ಮ ಗೋಶಾಲೆಯಲ್ಲಿ ಇರುವಂತಹ ಎಲ್ಲ ಗೋಮಾತೆಯರ ಕೃಪಾ ಆಶೀರ್ವಾದದಿಂದಾಗಿ ನಮ್ಮ Panchakarma ಚಿಕಿತ್ಸೆ ಯಶಸ್ವಿ ಆಗತ್ತೆ ಹಾಗೂ ಒಳ್ಳೆಯ ರೀತಿಯ ಒಂದು ರಿಸಲ್ಟ್ ಅನ್ನ ನೋಡ್ಲಿಕ್ಕೆ ಸಿಗ್ತಾ ಇರುವಂಥದ್ದು. ಇವತ್ತು ಕೂಡ ನಾವು ನಮ್ಮ ಈ ಒಂದು ಮುಕ್ತ ಗೋಶಾಲೆಯಲ್ಲಿ ಓಡಾಡ್ಕೊಂಡಿರುವಂತಹ ಈ ಪುಟಾಣಿ ಎಲ್ಲ ಕರುಗಳ ಜೊತೆಯಲ್ಲಿದ್ದು ನಿಮಗೆ ಪಂಚಕರ್ಮದ ಬಗ್ಗೆ ಮಾಹಿತಿಯನ್ನ ನೀಡುವಂತಹ ಪ್ರಯತ್ನವನ್ನ ಮಾಡಿರುವಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಈ ಒಂದು ಚಾನೆಲ್ ನೀವೇನ್ ನೋಡ್ತಾ ಇದ್ದೀರಾ, ಇದು ನಮ್ಮ ಹೊಸದಾದಂತಹ ಚಾನೆಲ್. ಹಳೆ ಚಾನೆಲ್ ನಲ್ಲಿ ಈಗಾಗಲೇ ಲಕ್ಷಕ್ಕೂ ಮೀರಿದಂತಹ ಸಬ್ಸ್ಕ್ರೈಬರ್ಸ್ ಗಳಿದ್ದೀರಾ. ಈ ಹೊಸದಾದ ಚಾನೆಲ್ ಅನ್ನ ವಿಶೇಷವಾಗಿ Panchakarma ಹಾಗೂ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ, ರೋಗಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳಿಗೆ ಮಾತ್ರ ಸೀಮಿತವಾಗಿರ್ಬೇಕಂತವೇ ಈ ಒಂದು ಹೊಸ ಚಾನೆಲ್ ಅನ್ನ ಮಾಡಿರುವಂತದ್ದು. ಸೊ ನಮ್ಮ ಈ ಹೊಸ ಚಾನೆಲ್ ಅನ್ನ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಳೆ ಚಾನೆಲ್ಗೆ ಸಪೋರ್ಟ್ ಮಾಡಿದ ರೀತಿಯಲ್ಲೇ ಮಾಡ್ತೀರಾ ಅನ್ನುವಂತಹ ಒಂದು ಭರವಸೆಯೊಂದಿಗೆ ಈ ಚಾನೆಲ್ನ ನಾವು ಆರಂಭ ಮಾಡಿರೋದು. ದಯವಿಟ್ಟು ಈ ಚಾನೆಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಲಿಕ್ಕೆ ಮರಿಬೇಡಿ. ಹಾಗೆ ನಿಮ್ಮ ಪ್ರತಿಯೊಬ್ಬ ಸ್ನೇಹಿತರಿಗೂ, ಪ್ರತಿಯೊಬ್ಬ ಬಂಧು ಬಾಂಧವರಿಗೂ ಈ ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ಮರಿಬೇಡಿ. ಯಾಕಂದ್ರೆ ಸರಿಯಾದ ರೀತಿಯ ಒಂದು ಮಾಹಿತಿಯನ್ನ ಎಲ್ಲರಿಗೂ ತಲುಪಿಸುವಂಥದ್ದು ನಮ್ಮ ಒಂದು ಸಾಮಾಜಿಕ ಜವಾಬ್ದಾರಿಯೂ ಆಗಿರ್ಬೇಕು. ಹೀಗೆ ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ, ಇನ್ನಷ್ಟು ಹೆಚ್ಚಿನ ಪಂಚಕರ್ಮದ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇವೆ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.